ವ್ಯಾಪಾರಿಗಳ ಮೀಟಿಂಗ್ ಕರೆದಿದ್ದೀರಾ, ಏನು ಮೀಟಿಂಗ್ ಸರ್ ಇದು ಉದ್ದೇಶ?
ಇವತ್ತು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಬೆಂಗಳೂರು ನಗರದ ಜಿಲ್ಲೆ, ವಲಯ, ಬ್ಲಾಕು, ವಾರ್ಡ್ ಮಟ್ಟದಲ್ಲಿ ಮೀಟಿಂಗ್ ಸಭೆಯನ್ನು ಕರೆದಿದ್ದೀವಿ. ಬೀದಿ ಬದಿ ವ್ಯಾಪಾರಿಗಳಿಗೆ ಏಳು ಸಾವಿರ ಗಾಡಿಯನ್ನು ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ, ಕರ್ನಾಟಕ ಸರ್ಕಾರ ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಆನ್ಲೈನ್ ಅರ್ಜಿ ಹಾಕುವುದಕ್ಕೋಸ್ಕರ ಮತ್ತು ಅವರಿಗೆ ಗಾಡಿಯನ್ನು ಕೊಡ್ತಾ ಇರ್ತಕ್ಕಂಥ ಏಳು ಸಾವಿರ ಗಾಡಿ, ಫುಡ್ ಗಾಡಿ, ತರಕಾರಿ, ಹಣ್ಣು, ಹೂವು, ಕ್ಲಾತು, ಚಪ್ಪಲಿ, ಅನೇಕ ಇತರ ವಸ್ತುಗಳಿಗೆ ಗಾಡಿ ಕೊಡುವಂಥ ಇವತ್ತೊಂದು ಸಭೆಯನ್ನು ಅರ್ಜಿ ಹಾಕಬೇಕು ಅವ್ರಿಗೂ ಬಿ ಬಿ ಎಂ ಪಿಗೆ. ಎರಡನೇದು T V C meeting. T V C ಮುಂದಿನ ದಿನದಲ್ಲಿ ನಮ್ಮ ಸ್ಟ್ರೀಟ್ ವೆಂಡರ್ ಆ್ಯಕ್ಟ್ ಮತ್ತು ಸರ್ಕಾರದ ಅಧಿನಿಯಮದ ಸ್ಕೀಮ್ ಕೆಳಗಡೆ ಟಿ ವಿ ಸಿ ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ದು ಸರ್ಕಾರದ ಅಲೆ ಅಧಿಸೂಚನೆ ಹೊರಡಿಸಿರ್ತಕ್ಕಂಥದ್ದು. ಮೂರನೇದು I D card. ನಾ ಫೆಬ್ರವರಿ ಫಸ್ಟ್ ವೀಕು ಇಲ್ಲ ಲಾಸ್ಟ್ ವೀಕಲ್ಲಿ I D card ಪ್ರತಿ ಒಬ್ಬ ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥದ್ದು. ಅದಕ್ಕೋಸ್ಕರಲೇ ಇವಾಗ ಕೇಂದ್ರ ಸರ್ಕಾರ ಒಂದು ನೋಟಿಸನ್ನು ಜಾರಿ ಮಾಡಿದೆ. ಬೆಂಗಳೂರು ನಗರದಲ್ಲಿ ಪ್ರತಿಯೊಬ್ಬ ಸಿಟಿ ಇಂಟರ್ನ್ಯಾಷನಲ್ ಸಿಟಿ ಆಗಿರೋದ್ರಿಂದ ವೆಂಡಿಂಗ್ ಝೋನ್, ನೋ ವೆಂಡಿಂಗ್ ಎಲ್ಲೆಲ್ಲೇ ಫ್ರಂಟ್ ಮಾಡೋದು ರಿಪೋರ್ಟ್ ಕೊಡಬೇಕು ಅನ್ನತಕ್ಕಂಥದ್ದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ. ಅದೇ ಅದಕ್ಕೋಸ್ಕರಲೇ ಇವತ್ತು ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಸ್ಟೇಟ್ ಕಮಿಟಿ ಬಾಡಿ ಮತ್ತು ಎಲ್ಲ ಟಿ ವಿ ಸಿ ಸದಸ್ಯರುಗಳು ಮತ್ತು ಬಿ ಮಾರ್ಕೆಟ್ ಬೀದಿ ಬದಿ ವ್ಯಾಪಾರಿ ಮುಖಂಡರುಗಳನ್ನು ಎಲ್ಲರನ್ನೂ ಕರೆದು ಎಲ್ಲ ಒಂದು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಬೆಂಗಳೂರು ನಗರದಲ್ಲಿ ಅವ್ರಿಗೆ ಯಾವ ರೀತಿ ಕೊಡಬೇಕು ಅನ್ನತಕ್ಕಂಥದ್ದನ್ನು ಇವತ್ತು ಸಭೆಯನ್ನು ಕರೆದಿರ್ತಕ್ಕಂಥದ್ದು.
ಸರ್, ಇದು ಆನ್ಲೈನ್ ಮೂಲಕ ಇರುತ್ತಾ, ಹೇಗಿರುತ್ತೆ ಸರ್ ಗಾಡಿ?
ಆನ್ಲೈನಲ್ಲಿ ಅಂದರೆ ಬೆಂಗಳೂರು ನಗರದಲ್ಲಿರ್ತಕ್ಕಂಥ Aadhaar card, ration card, vote I D card, bank passbook ಮತ್ತು ration card, income caste certificate ಪ್ರತಿ ಮತ್ತು ಡ್ರೈ ಲೈಸೆನ್ಸ್ ಅಂದರೆ two wheeler, three wheeler, four wheeler ಯಾರು ಲೈಸೆನ್ಸ್ ಅವ್ರ ಕುಟುಂಬದಲ್ಲಿ ಯಾರ್ದಾರು ಇರಲಿ ಲೈಸೆನ್ಸ್ ಇದ್ದರೆ ಅವ್ರು ಅರ್ಜಿ ಹಾಕ್ಕೊಂಡ್ರೆ ಇವಾಗ ಎರಡು ಲಕ್ಷ ಗಾಡಿ ಒಂದು ಲಕ್ಷ ರಿಯಾಯಿತಿ ಸಿಗುತ್ತೆ, ಎರಡೂವರೆ ಲಕ್ಷ ಗಾಡಿ ಒಂದು ಕಾಲು ಲಕ್ಷ ರಿಯಾಯಿತಿ ಸಿಗುತ್ತೆ, ಮಹಿಳೆಯರಿಗೆ ಜಾಸ್ತಿ ರಿಯಾಯಿತಿ ಸಿಗುತ್ತೆ. ಇದನ್ನು ಸರ್ಕಾರ ಮತ್ತು ಬಿ ಬಿ ಎಂ ಪಿ ಯೋಜನೆಯನ್ನು ಜಾರಿ ಮಾಡಿದೆ. ಬೆಂಗಳೂರು ನಗರದವರಿಗೆ ಆನ್ಲೈನ್ ಮುಖಾಂತರವಾಗಿ ಬೀದಿ ಬದಿ ವ್ಯಾಪಾರಿಗಳು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಇವತ್ತು ಸಭೆಯನ್ನು ಕರೆದಿರ್ತಕ್ಕಂಥದ್ದು.
ಸರ್, ಎಷ್ಟು ಬೀದಿ ಬದಿ ವ್ಯಾಪಾರಿಗಳು ಗುರುತಿಸಿದ್ದೀರಾ ಸರ್ ಬೆಂಗಳೂರಲ್ಲೇ ಮಾತ್ರ?
ಇವಾಗ ಬೆಂಗಳೂರು ನಗರದಲ್ಲಿ ಇಪ್ಪತ್ತಾರು ಸಾವಿರದ ಐನೂರು ಜನ ರಿಯಾಲಿಟಿ ಪಿಕ್ಚರ್ ಸಿಕ್ಕಿದೆ. ಇವಾಗ ಇಪ್ಪತ್ತಾರು ಸಾವಿರ ಜನ ರಿಯಾಲಿಟಿ ಪಿಕ್ಚರ್ ಸಿಕ್ಕಿದೆ. ಪಿ ಎಂ ಸೋನಿದಲ್ಲಿ ಎರಡು ಲಕ್ಷ ಎಂಬತ್ತು ಸಾವಿರ ಜನ. ಇವಾಗ ಯಾಕೆ ಅಂದರೆ ಎಲ್ಲ ಬಿಹಾರಿ, ರಾಜಸ್ಥಾನ್, ಕಲ್ಕತ್ತಾ, ಗುಜರಾತ್ ಈ ಕಡೆ ಎಲ್ಲ ಮಧ್ಯಪ್ರದೇಶಗಳಿಂದ ಬೀದಿ ವ್ಯಾಪಾರಿಗಳು ಜಾಸ್ತಿ ಬಂದಿರೋದ್ರಿಂದ ಇದೊಂದು ಶಿಸ್ತು ಕ್ರಮ ಮಾಡಬೇಕು ಅಂತೇಳಿ ನಾವೇ ಸರ ಮತ್ತು B B M P commissioner ಜೊತೆ ಸರ್ಕಾರದ ಅಡಿಯಲ್ಲಿ ಕುತ್ಕೊಂಡು ಚರ್ಚೆ ಮಾಡಿ ಇದನ್ನು ಬಿ ಬಿ ಎಂ ಪಿ ವತಿಯಿಂದ ಕರ್ನಾಟಕದಲ್ಲಿ ರೇಷನ್ ಕಾರ್ಡ್ ಕಡ್ಡಾಯಗೊಳಿಸಿದ್ದೀವಿ. ಆಧಾರ ಕಾರ್ಡು ಇವೆಲ್ಲ ಸಂಪೂರ್ಣ ಇದ್ದರೆ ಅರ್ಜಿಯನ್ನು ಹಾಕ್ಬೋದು, ಅವರು ಲೈಸೆನ್ಸ್ ಪಡ್ಕೋಬೋದು.
ಸರ್, ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಮಹಿಳೆಯರು ಜಾಸ್ತಿ ಇರ್ತಾರೆ, ಅವ್ರಿಗೆ ಏನು ಸವಲತ್ತುಗಳು ಇವಾಗ ಹೊಸದಾಗಿ ಜಾರಿ ಆಗಿದೆಯಾ?
ತುಂಬ ಒಳ್ಳೆಯ ಕ್ವಶನ್ ಕೇಳಿದ್ರಿ. ಮಹಿಳೆಯರಿಗೆ ನಾವು ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರು. ಈ ಹತ್ತು ಸಾವಿರ ರೂಪಾಯಿಯನ್ನು ಬಿ ಜೆ ಪಿ ಸರ್ಕಾರ ಅದು ಬ್ಯಾನ್ ಮಾಡಿದೆ ಫ್ರೀಯಾಗಿ. ಆ ಮಹಿಳೆಯರಿಗೆ ಏನಾಗಿದೆ ಅಂದರೆ, ಕೆಲವು ಜನ ಬಾತ್ರೂಮ್ ಸಿಗೋದಿಲ್ಲ, ಅವರಿಗೆ ಭಾಳ ಕಷ್ಟಗಳಾಗುತ್ತೆ ಮತ್ತು ದೌರ್ಜನ್ಯಗಳಾಗುತ್ತೆ ಇಲಾಖೆ ಮಟ್ಟದ ವತಿಯಿಂದ. ಅಲ್ಲಿ ಗುಂಡಾಗಿರಿಗಳಾಗಿರ್ಬೋದು ಮತ್ತು ಅಲ್ಲಿನ ಕೆಲವು ರೋಲ್ ಕಾಲ್ ಪಾರ್ಟಿಗಳಾಗಿರ್ಬೋದು ಮತ್ತು ಅಧಿಕಾರಿಗಳು, ಕೆಲವು ಕೆಲವೆಲ್ಲ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು ಆ ಬೀದಿ ಬದಿ ವ್ಯಾಪಾರಿಗಳಿಗೆ ದೌರ್ಜನ್ಯ ಮಾಡ್ತಾಯಿದ್ರು ಮಹಿಳೆಯರಿಗೆ. ಅದೆಲ್ಲ ನೋಡಿದಾಗ ಆ ಮಹಿಳೆಯರು ಎಲ್ಲೋ ಒಂದು ಸಂಕಷ್ಟದಲ್ಲಿ ಸಿಗ್ತಾರೆ. ನಾವು ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರನ್ನ ಕರೆಸಿ ಒಂದು ಸಭೆಯನ್ನು ಮಾಡ್ತೀವಿ. ಬೀದಿ ಬದಿ ವ್ಯಾಪಾರಿಗಳನ್ನೇ, ಮಹಿಳೆಯರು, ಜೆಂಟ್ಸ್ ಇಲ್ಲ, ಮಹಿಳೆಯರನ್ನೇ ಕರೆಸಿ ಅವ್ರ ಕುಂದುಕೊರತೆ ಒಂದು ಸಭೆ ಮಾಡಬೇಕು ಅಂತ ನಾವು ಮುಂದಿನ ದಿನದಲ್ಲಿ ತೀರ್ಮಾನ ಮಾಡಿದ್ದೀನಿ. ಅದು ಸದ್ಯದಲ್ಲೇ ಪ್ರಾರಂಭ ಮಾಡ್ತೀನಿ ನಾನು.